ನಮಸ್ಕಾರ ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅವ್ರಿಗೆ ಅಂತ ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಮೀನ ರಾಶಿಯವ್ರಿಗೆ first card seven of cups ಬಂದಿದೆ. ಲೈಕ್ ಮೇ ಬಿ ನೀವು ನಿಮ್ಮ ಲೈಫಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ ಅಥವಾ ಆ ವ್ಯಕ್ತಿ ಜೊತೆ ಆ್ಯಸ್ ಎ ಫ್ರೆಂಡ್ ಆದರೂ ನೀವು ಕಮ್ಯುನಿಕೇಟ್ ಮಾಡ್ತಾ ಇದ್ದರೆ, ಸಮಥಿಂಗ್ ರಿಲೇಷನ್ಶಿಪ್ಪಲ್ಲೇ ಇದ್ದರೆ, ಸ್ಪೈಯಿಂಗ್ ಈಚ್ ಅದರ್ ಅಂತ ಹೇಳ್ತೀನಿ. ಆ ವ್ಯಕ್ತಿ ನೀವು ಏನು ಮಾಡ್ತಾ ಇದ್ದೀರಾ ಆನ್ಲೈನಲ್ಲಿ ಸ್ಪೈ ಮಾಡ್ಬೋದು ಅಥವಾ ಆಫ್ಲೈನಲ್ಲಿ ಮಾಡ್ಬೋದು. ನೀವು ಕೂಡ ಅವ್ರ ಪ್ರೊಫೈಲ್ ವಾಚ್ ಮಾಡ್ತಾ ಇರ್ಬೋದು. ಲೈಕ್ ಆ ಥರ ಸ್ಪೈಯಿಂಗ್ ಎನರ್ಜಿ ಇದೆ. ಬಟ್ ತುಂಬ ಸ್ಟಾಕಿಂಗ್ ಆ್ಯಂಡ್ ಕನ್ಫ್ಯೂಸಿಂಗ್ ಎನರ್ಜಿ ಇದೆ ಅಂತ ಹೇಳ್ಬೋದು. ಮೇ ಬಿ ಡಿಸಪಾಯಿಂಟೆಡ್ ಆಗಿರ್ಬೋದು ಆ ವ್ಯಕ್ತಿ ಬಗ್ಗೆ ತಿಳ್ಕೊಂಡು, ಲಿಟಲ್ ಬಿಟ್ ಡಿಸಪಾಯಿಂಟೆಡ್ ಎನರ್ಜಿ ಅಥವಾ ಅಥವಾ ಆ ವ್ಯಕ್ತಿ ನನಗೆ ಮೆಸೇಜ್ ಮಾಡಲ್ಲ, ಕಾಲ್ ಮಾಡಲ್ಲ ಅನ್ನೋ ಡಿಸಪಾಯಿಂಟ್ಮೆಂಟು ಇರ್ಬೋದು. You should find that balance ಅಂತ ಹೇಳ್ತೀವಿ. ಲೈಕ್ ತುಂಬ ಓವರ್ ಸ್ಮಾರ್ಟಾಗಿ ಥಿಂಕ್ ಮಾಡೋದನ್ನು ಬಿಟ್ಬಿಡಿ. ನಾರ್ಮಲ್ ವೇಸಲ್ಲಿ ನಾರ್ಮಲ್ ಪೀಪಲ್ ಹೇಗೆ ಥಿಂಕ್ ಮಾಡ್ತಾರೆ ಅದನ್ನು ಮಾಡಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಗೊತ್ತಿಲ್ಲ ನನಗೆ ಯಾಕೆ ಹೇಳ್ತಾ ಇದೆ ಅಂತ. ಸೆಕೆಂಡ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಲೈಕ್ ಸಮ್ಟೈಮ್ಸ್ ನೋಡಿ ತುಂಬ ನಾವು ಅಡ್ವಾನ್ಸ್ ಇರ್ತೀವಿ ಅಂತ ಅನಿಸುತ್ತೆ ಲೈಫಲ್ಲಿ. ಅದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಮ್ಮ ಲೈಫ್ ಬಗ್ಗೆ ನಾವೇ ಪ್ರಿಡಿಕ್ಟ್ ಮಾಡ್ಕೊಳ್ಳೋದು, ನನ್ನ ಲೈಫ್ ಇಷ್ಟೇ ಹೀಗೆ ಅಂತ ಬೇರೆಯವ್ರ ಹತ್ರ ಮಾತಾಡೋದು, ನೆಗೆಟಿವಿಟಿ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದೆ. ಸಿಕ್ಸ್ ಆಫ್ ಪೆಂಟಿಕಲ್ಸ್ ನಾವೇನು ಹೇಳ್ತೀವಿ ಅಂದರೆ ಬಜೆಟಿಂಗ್ ಕಾರ್ಡ್ ಅಂತ ಹೇಳ್ಬೋದು. ಹಣ ಕೌಂಟ್ ಮಾಡೋದಾಗಿರ್ಬೋದು, ಯಾವುದಕ್ಕಿಷ್ಟು ಮನೆ ಸಾಮಾನುಗಳಾಗಿರ್ಬೋದು, ಗ್ರೋಸ್ರಿ ಇರ್ಬೋದು, ಸಮಥಿಂಗ್ ಬಜೆಟಿಂಗ್ ಕಾರ್ಡ್ ಅಂತ ಹೇಳ್ಬೋದು. Bills and like electricity, water bills ಕೂಡ ಆಗಿರ್ಬೋದು. ಥರ್ಡ್ ನನಗೆ ಪೇಜ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಲೈಕ್ ಬ್ಯಾಲೆನ್ಸ್ ಮಾಡಿ ಕೆರಿಯರ್ ಆ್ಯಂಡ್ ಲವ್ ಲೈಫ್ ಅಂತ ಹೇಳ್ತೀನಿ, ಅಥವಾ ಫ್ಯಾಮ್ಲಿ ಆ್ಯಂಡ್ ಮ್ಯಾರೇಜ್ ಲೈಫ್ ಅಂತ ಹೇಳ್ಬೋದು. ಮ್ಯಾರೇಜ್ is A family ಅಲ್ವಾ ಅಂತ ಕೇಳ್ಬೋದು. ಬಟ್ ಸಮ್ಟೈಮ್ಸ್ ಪೇರೆಂಟ್ಸೇ ಬೇರೆ, ವೈಫ್ ಜೊತೆನೇ ಬೇರೆ ಅಂತ ಇರುತ್ತೆ. ಲೈಕ್ ಕೆಲವರಿಗೆ ಮದುವೆ ಆಗಿರೋರಿಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು. ಫೋರ್ತ್ ಕಾರ್ಡ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಖಂಡಿತವಾಗ್ಲೂ ಮದುವೆ ಫಿಕ್ಸ್ ಆಗ್ಬೋದು ನಿಮ್ಮದು ರೀಸೆಂಟಾಗಿ ಅಂತ ಹೇಳ್ತೀನಿ. ಆಗಿರ್ಬೋದು ಅಥವಾ ಮುಂದೆ ಕೂಡ ಆಗಿರ್ಬೋದು. ಅರೇಂಜ್ ಮ್ಯಾರೇಜ್ ಆಗಿರ್ಬೋದು ಅಥವಾ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಕೂಡ ಆಗಿರ್ಬೋದು. ಲೈಕ್ ಬಿಟ್ವೀನ್ ಫಿಫ್ತ್ ಕಾರ್ಡ್ ನನಗೆ ಏಟ್ ಆಫ್ ವಾಂಡ್ಸ್ ಬಂದಿದೆ. ಸಮ್ಟೈಮ್ಸ್ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು ಬರುತ್ತೆ. ಲೈಕ್ ವೀಸಾ, ಪಾಸ್ಪೋರ್ಟ್, ಈ ಏಸ್ ಆಫ್ ವಾಂಡ್ಸ್ ಇದೆ, ಫಾರಿನ್ ಟ್ರಾವೆಲ್ ವಾಂಡ್ಸ್ ಅಂತ ಹೇಳ್ಬೋದು. ಬಟ್ ಫೋರ್ ಆಫ್ ವಾಂಡ್ಸ್ ಜೊತೆ ಏಟ್ ಆಫ್ ವಾಂಡ್ಸ್ ಬಂದರೆ ತುಂಬ ಕಮ್ಯುನಿಕೇಷನ್ ಆಗ್ಬೋದು ರ್ಯಾಪಿಡ್ಲಿ ಅಂತ ಹೇಳ್ಬೋದು. ಲೇಟ್ ನೈಟ್ವರೆಗೂ ಮೆಸೇಜ್ ಅಥವಾ ಟೆಕ್ಸ್ಟ್ ಅಥವಾ ಕಾಲ್ ಮಾಡ್ಬೋದು ಮದುವೆ ಫಿಕ್ಸ್ ಆಗಿರೋ ವ್ಯಕ್ತಿ ಜೊತೆ ಅಥವಾ ರಿಲೇಷನ್ಶಿಪ್ ನಿಮ್ಮ ಪಾರ್ಟ್ನರ್ ಜೊತೆ ಅಂತ ಹೇಳ್ತೀನಿ ನಾನು. ಸಿಕ್ಸ್ತ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಲೈಕ್ ಸೆವೆಂತ್ ನನಗೆ ಏಸ್ ಆಫ್ ವಾಂಡ್ಸ್ ಬಂದಿದೆ. ಗೋಸ್ಟಿಂಗ್ ಅಗೇನ್ ಅಂತ, ಇಷ್ಟು ಇಲ್ಲಿವರೆಗೂ ಇರೋ ಕಮ್ಯುನಿಕೇಷನು ಸ್ಟಾಪ್ ಆಗ್ಬೋದು ಅಂತ ಹೇಳ್ಬೋದು. ನೀವು ಹೇಳ್ದೆ ಕೇಳದೆ ಅದರ್ ಪರ್ಸನ್ ಲೈಫಿಂದ ಮಾಯ ಆಗ್ಬೋದು, ಅಥವಾ ಅದರ್ ಪರ್ಸನ್ ನಿಮ್ಮ ಲೈಫಿಂದ ಹೇಳ್ದೆ ಕೇಳದೆ ಮಾಯ ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಯಾತಕ್ಕೋ ಗೊತ್ತಿಲ್ಲ, ನೀವು ಅವ್ರನ್ನ ಬ್ಲಾಕ್ ಮಾಡಿದಿರೋ, ಅವ್ರು ನಿಮ್ಮನ್ನು ಬ್ಲಾಕ್ ಮಾಡಿದಾರೋ. ಸೈಲೆಂಟ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಸೈಲೆಂಟ್ ಮೂಡ್ಗೆ ಹೋಗ್ಬೋದು ನೀವು ಅದರ್ ಪರ್ಸನು ಅಂತ ಹೇಳ್ತಾ ಇದೆ. ಅಗೇನ್ ನನಗೇನು ಹೇಳಬೇಕು ಅಂದರೆ, ಅಗೇನ್ ಈ ಸೈಕಲ್ ರಿಪೀಟ್ ಆಗ್ಬೋದು. ಒಂದು ಸ್ವಲ್ಪ ದಿನ ತುಂಬ ಚೆನ್ನಾಗಿರ್ತೀರ, ಒಂದು ಸ್ವಲ್ಪ ದಿನ ನಿಮ್ಮ ಮಧ್ಯೆ ಯಾವುದೇ ಕಮ್ಯುನಿಕೇಷನ್ ಇರಲ್ಲ, ಅವ್ರ ಲೈಫಲ್ಲಿ ಅವ್ರು ಇರ್ತಾರೆ, ಏನು ನಡೀತಾ ಇದೆ ಅಂತಲೂ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಸೊ ಲೈಕ್ ನಿಮಗೆ ತುಂಬ ಲೈಫಲ್ಲಿ ಏನು ಹೇಳ್ತೀವಿ ಅಂದರೆ, ಸೆವೆನ್ ಆಫ್ ಸೋರ್ಡ್ಸ್ ಹಾರ್ಡ್ ಬಂದಿಲ್ಲ, ಹಾರ್ಡ್ ಟೈಮ್ ಹಾರ್ಡ್ಶಿಪ್ ಅಂತ ಅನ್ನಿಸ್ತಾ ಇದ್ದರೆ, ಲೈಫಲ್ಲಿ ತುಂಬ ಚೆನ್ನಾಗಿಲ್ಲ ಏನು ಅಂತ ಅನ್ಸುತ್ತೆ, ಟೇಕ್ ಸಂಬಡೀಸ್ ಹೆಲ್ಪ್ ಅಂತ ಹೇಳ್ತೀವಿ. ಲೈಕ್ ಸ್ಪಿರಿಚುವಲಿ ಆಗಿರ್ಬೋದು ಅಥವಾ ನಿಮಗಿಂತಲೂ ಅಡ್ವೈಸ್ ಅಂತ ಹೇಳ್ತೀವಿ. ಯಾರ ಹತ್ರನಾದರೂ ನಿಮ್ಮ ಲೈಫ್ ಪ್ರಾಬ್ಲಮ್ಸ್ನ ಹೇಳ್ಕೊಳ್ಳಿ, ಅಡ್ವೈಸ್ನ ತೊಗೊಳ್ಳಿ. ಲಾಟ್ ಆಫ್ ಪೀಪಲ್ ಅಂತ ಹೇಳ್ತೀವಿ. ಏಟ್ ಆಫ್ ಸೋರ್ಡ್ಸ್ ಕೂಡ ಕಾರ್ಡಿದೆ. ನೀವು ಏನು ಮಾಡ್ತೀರಾ ಏನಿಲ್ಲ ಅನ್ನೋದು ರಾಹು ಇನ್ ಫಸ್ಟ್ ಹೌಸ್ ಅಂತ ಹೇಳ್ತೀವಿ. ಸೆವೆಂತ್ ಹೌಸಲ್ಲಿದ್ದರೂ ಕೂಡ ಲೈಕ್ ಏನು ಹೇಳುತ್ತೆ ಅಂದರೆ, ತುಂಬ ಅಬ್ಸೆಸ್ಡ್ ಎನರ್ಜಿ ಇರುತ್ತೆ. ಆಲ್ರೆಡಿ ಕೆಲವರು ನಾನು ಏಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಸಪ್ರೇಟೆಡ್ ಆಗಿರ್ಬೋದು, ಬಟ್ ತುಂಬ ಅಬ್ಸೆಷನ್ ಅಂತ ಹೇಳ್ತೀವಿ. ಕೆಲವರಿಗೆ ನಿಮ್ಮನ್ನು ಕಂಡ್ರೆ ಆಗಲ್ಲ, ಅವ್ರ ಫ್ಯಾಮ್ಲಿ ಮೆಂಬರ್ಸಿಗೂ, ಅಥವಾ ಕ್ರಾಸ್ ವಾಚರ್ಸ್ ಕಂಡ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೂ ಆಗಲ್ಲ. ಡೈರೆಕ್ಟ್ ಕಮ್ಯುನಿಕೇಷನ್ಸ್ ಇರಲಿ, ಮಿಡಲ್ ವ್ಯಕ್ತಿಗಳನ್ನ ತೊಗೊಳ್ಬೇಡಿ ಅಂತ ಹೇಳ್ತೀನಿ. ಟೂ ಆಫ್ ಸೋರ್ಡ್ಸ್ ಇದೆ, there is a cross roads ಅಂತ ಹೇಳ್ತೀವಿ. ನಿಮ್ಗೆ ಅನ್ನಿಸ್ಬೋದು ಲೈಫು ಇವಾಗಲೇ ತುಂಬ ಕಷ್ಟ ಆಗಿದೆ ಅಂತ ಅನಿಸಿದ್ರು ಕೂಡ, ಮಾರ್ಚ್ ತರ್ಟಿ ಆದಮೇಲೆ ಏಪ್ರಿಲ್ ಟೂಗೋ ಏನೋ ಶನಿ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. ಲೈಕ್ ಸಾಡೆ ಸಾತಿ ಅಂದರೆ ಭಯ ಪಡೋ ಅಗತ್ಯ ಇಲ್ಲ. ಅಲ್ಲೂ ಕೂಡ ಶನಿ ಏನಂದರೆ ನೀವು ಬಿಸ್ನೆಸ್ಸಲ್ಲಿ ಗ್ರೋತ್ ಮಾಡ್ಬೋದು, ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಬೋದು, ಹಣ ಮಾಡ್ಕೊಳ್ಬೋದು, ಹೆಸರು ಮಾಡೋ ಅಂಥ ಟೈಮ್ ಅಂತ ಹೇಳ್ತೀನಿ. ಓನ್ಲಿ ಥಿಂಗ್ is ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು, ಗಾಸಿಪಿಂಗ್ ಮಾಡಬಾರ್ದು, ಹಾರ್ಡ್ ವರ್ಕ್ ಮಾಡಬೇಕು. ಸಮ್ಟೈಮ್ಸ್ ಇದನ್ನೆಲ್ಲ ನೀವು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಶನಿ ಒಳ್ಳೆ ಎಫೆಕ್ಟ್ಸ್ನ ಕೊಡ್ತಾನೆ. ಲೈಫಲ್ಲಿ ಏನೂ ಕಷ್ಟ ಅಂತ ಅನಿಸಲ್ಲ ನನಗೆ ಗೊತ್ತಿರೋ ಹಾಗೆ. ಬಟ್ ಕೆಲವೊಮ್ಮೆ ನಾವು ಏನು ಹೇಳ್ತೀವಿ, ಬ್ಯಾಡ್ ಹ್ಯಾಬಿಟ್ಸ್ ಅಂದರೆ ಈ ಲೈಫಲ್ಲಿ ಸಣ್ಣ ಪುಟ್ಟ ಇರುತ್ತೆ. ಲೇಟ್ ನೈಟ್ವರೆಗೂ ಮೊಬೈಲ್ ಯೂಸ್ ಮಾಡ್ಬೋದು, ಬಾತ್ರೂಮಲ್ಲಿ ಫೋನಲ್ಲಿ ಮಾತಾಡೋದಾಗಿರ್ಬೋದು, ಡೈಲಿ ಸ್ನಾನ ಮಾಡದೇ ಇರೋದಾಗಿರ್ಬೋದು, ಹರಿದೋಗಿರೋ ಬಟ್ಟೆ ಹಾಕಿರೋ ಕೆಲವೊಂದು ಥಿಂಗ್ಸ್ ಅಂತ ಹೇಳ್ತೀವಿ. ಡಿಸಿಪ್ಲಿನ್ ಇಲ್ಲ ನಿಮ್ಮ ಲೈಫಲ್ಲಿ ಅಂದರೆ ಖಂಡಿತವಾಗ್ಲೂ ಶನಿ ನಿಮ್ಮ ಮ್ಯಾರೇಜ್ ಲೈಫಲ್ಲೂ ತುಂಬ ಇಂಪ್ಯಾಕ್ಟ್ ಮಾಡ್ತಾನೆ. ಯಾವ ಲೆವೆಲ್ಲಿಗೆ ಅಂದರೆ ಲೈಕ್ ಡಿವೋರ್ಸ್ ತೊಗೋ ಲೆವೆಲ್ಲಿಗೂ ಆಲ್ರೆಡಿ ಹೋಗಿರ್ಬೋದು ಕೆಲವರು, ಇನ್ನೂ ಮುಂದೆ ಕೂಡ ತುಂಬ ಸಫರ್ ಆಗ್ತೀರಾ ಅಂತ ಹೇಳ್ಬೋದು. ಕೆಲವೊಂದು ರೆಮಿಡೀಸ್ನ ಮಾಡೋದ್ರಿಂದ ಇದರಿಂದನೂ ನೀವು ಹೊರಗಡೆ ಬರ್ಬೋದು ಅಂತ ಹೇಳ್ತೀನಿ. ಹನುಮಾನ್ ಚಾಲೀಸನ ಓದೋಕ್ಕೆ ಸ್ಟಾರ್ಟ್ ಮಾಡಿಬಿಡಿ ಅಂತ ಹೇಳ್ತೀನಿ. ಟೆನ್ ಆಫ್ ಸಾರ್ಡ್ಸ್ ಇದೆ. ಕೆಲವ್ರಿಗೆ ಸಫರಿಂಗ್ is over ಅಂತ ಹೇಳ್ತೀನಿ, ಬಟ್ ಚಾಲೆಂಜಸ್ ಖಂಡಿತವಾಗ್ಲೂ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಲೈಕ್ ರಾಹುನೂ ತೊಂದರೆ ಕೊಡ್ತಾನೆ, ಶನಿನೂ ತೊಂದರೆ ಕೊಡ್ತಾನೆ ಅಂತ ನಾನು ಹೇಳ್ತೀನಿ. ಸಮ್ ಸಮಥಿಂಗ್ ಲೈಫಲ್ಲಿ ಮಿಸರೇಬಲ್ ಅಂತ ಅನ್ನಿಸ್ಬೋದು ನಿಮಗೆ. Thank you.